Audio Jungle.
Hi hello ನಮಸ್ಕಾರ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಶುಭಾಶಯ ಕೋರಿದರು. ಹೌದು, ಕರ್ನಾಟಕ ಇತಿಹಾಸದಲ್ಲಿ ಮುಖ್ಯಮಂತ್ರಿಯಾಗಿ ಹೆಚ್ಚಿನ ಅವಧಿ ಪೂರೈಸಿ ಜನರ ಸೇವೆ ಮಾಡಿದ ಸಿಎಂ ಸಿದ್ದರಾಮಯ್ಯ ಅವರಿಗೆ ಜಮಖಂಡಿಯಲ್ಲಿ ಜಮಖಂಡಿಯ ಕಾರ್ಯಕರ್ತರು ಹನುಮಾನ ದೇವಸ್ಥಾನದಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂತೋಷ ವ್ಯಕ್ತಪಡಿಸಿ ಮುಖ್ಯಮಂತ್ರಿಗಳಿಗೆ ಶುಭ ಕೋರಿದರು. ಈ ಒಂದು ಸಂದರ್ಭದಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ್, ನಜೀರ್ ಕಂಗನೋಳಿ, ವರ್ತಮಾನ ನ್ಯಾಮಗೌಡ್, ಕಾಡು ಮಾಳಿ, ಈಶ್ವರ ವಾಳೆನವರ್, ತೌಫಿಕ ಪರತ್ನಳ್ಳಿ, ಕುಮಾರ್ ಆಲ್ಗೂರ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ತೋರ್ ತೋರ್ ನಾನೇಂದ್ರಪ್ಪ.
ಇಲ್ಲಿ ಈಶ್ವರಣ್ಣನ ಕೈ ಕೊಡ್ರಿ. ಬರ್ರಿ. ನೋಡಪ್ಪ, ಬರ್ರಿ ಮದೇವ್ರ. ಸಿದ್ದರಾಮಯ್ಯನ್ಕಿಂತ ಹೆಚ್ಚು ಕಳೆ ಬಂದೈತಿ ಹೆಸರು. ಮುದುಕಿಗೆ ಇನ್ನು ಆರು ತಿಂಗಳು ಸಿಗ್ಬೇಕಾಗಿತ್ತು, ಅದು ಬೇರೆ ತೆಗದ.
ತೋರಿ ತೋರಿ ತೋರಿ, ಬರ್ರಿ ಮಾದೇವ್ರ ಕಲಾಪಣ ಬರ್ರಿ, ಪಟ್ಟ ಬರ್ರಿ.
ಬರ್ರಿ.
ಏ, ಬರ್ರಿ, ಪಟ್ಟ ಬರ್ಲಿ.
ಬರ್ರಿ.
ಬರ್ರಿ ಕಲಾಪಣ.
ಮತ್ತೆ ಯಾರು ಕಲಾಪಡ ಬರ್ರಿ.
ಕಲಾಪಣ ಅದಲ್ರಿ ಕಲಾಪಣ. ಕಾಡೋಣ ಬರ್ರಿ. ಏ ಬರ್ರಿ ಬರ್ರಿ ಬರ್ರಿ.
ಬರ್ರಿ.
ನೀವೇ ಬರ ಮೊದಲು ನಾವು ಹುಷಾರು.
ಇಲ್ಲೇ ನಿಂದಿರ್ತಾರೆ.
ಇಲ್ಲ
ಅಧ್ಯಕ್ಷ.
ಸ್ವಲ್ಪ ಬಗಿನ ಬರೋದತ್ತಲ್ಲ.
ಬರ್ರಿ. ಅದಾವಲ್ಲ ಎಲ್ಲರೂ.
ಬರ್ಲಿಲ್ಲ ಅಂದ್ರೆ.
ಅದು ಊರಿನ ಕಡೆ ಆ ಕಡೆ.
ಬರೇ ಬಡವರ ಶಕ್ತಿ, ಬಡವರಿಗೆ ಶಕ್ತಿ ತುಂಬುವಂತ ಕೆಲಸ ಅಲ್ಲ. ರಾಜ್ಯದ ಜನ ಇವತ್ತು ಸಾಮರಸ್ಯವಾದಂತ ವಾತಾವರಣದಲ್ಲಿ ಬದುಕಬೇಕು. ನಾವೆಲ್ಲರೂ ಕೂಡ ಸಹೋದರರಾಗಿ ಬದುಕಬೇಕು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಏನು ನುಡಿದು ಹೋಗಿದ್ರು, ಸರಿ ಸಮಾನವಾದಂತ ಸಮಾಜ ನಿರ್ಮಾಣ ಆಗ್ಬೇಕು, ಈ ನಾಡು ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು ಅಂತ ಹೇಳಿ ಏನು ಬಸವಣ್ಣನವರು ಹೇಳ್ಕೊಟ್ಟು ಹೋಗಿದ್ರು, ಅದನ್ನ ಚಾಚು ತಪ್ಪದೆ ಅದನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಈ ಸರ್ಕಾರವನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇರುವಂತ ಒಬ್ಬ ನಾಯಕ ಯಾರಾದ್ರೂ ಆಗಿದ್ರು ಅದು ಸಿದ್ದರಾಮಯ್ಯನವರು ಮಾತ್ರ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಅಂತ ಒಬ್ಬ ನಾಯಕ ಅಹಿಂದ ಸಮಾಜವನ್ನ ತನ್ನ ಶಕ್ತಿ, ಅಹಿಂದ ಸಮಾಜಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಮಾಡಿದ್ರು. ಅಲ್ಪಸಂಖ್ಯಾತರು, ಹಿಂದುಳಿದವರು, ದೀನ ದಲಿತರು, ಮಹಿಳೆಯರು, ಯುವಕರು, ಕೃಷಿಕರು, ಕೂಲಿ ಕಾರ್ಮಿಕರಿಗೆ ಶಕ್ತಿಯನ್ನು ತುಂಬುವಂತ ಕೆಲಸ ಇವತ್ತು ಯಾರಾದ್ರೂ ಮಾಡಿದ್ರ ಅದು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬರೇ ಸುದೀರ್ಘ ಕಾಲದ ಮುಖ್ಯಮಂತ್ರಿ ಅಷ್ಟೇ ಅಲ್ಲ, ಇತಿಹಾಸದಲ್ಲಿ ನೆನಪಿರುವಂತ ಕಾರ್ಯಕ್ರಮಗಳನ್ನು ಕೊಟ್ಟು ಹೋಗ್ಯಾರ ಅವರು. ಇತಿಹಾಸದಲ್ಲಿ ನೆನಪಿರುವಂತ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ ಅವರು. ಮುಂಬರುವ ದಿನಗಳಲ್ಲಿ ಇಂಥ ಜನಪರ ಕಾರ್ಯಕ್ರಮಗಳನ್ನು ಕೊಡುವಂತ ಶಕ್ತಿ ಆ ಭಗವಂತ ಸಿದ್ದರಾಮಯ್ಯನವರಿಗೆ ಕೊಡ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಬಹಳಷ್ಟು ಸಡಗರ ಸಂಭ್ರಮದಿಂದ ಈ ದಿವಸವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆದ್ರೆ ಸಿದ್ದರಾಮಯ್ಯ ಸಾಹೇಬರು ಇದು ನನ್ನ ಅಧಿಕಾರ ಅಂತ ಹೇಳಿ ಎಂದೂ ಭಾವಿಸಿಲ್ಲ. ಇದು ನಾನು ಮಾಡ್ತಕ್ಕಂಥ ಜನಸೇವೆ ಅಂತ ಹೇಳಿ ಇವತ್ತು ಜನರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಬಂಧುಗಳೇ, ನೆನ್ಪಿಟ್ಕೊಳ್ಬೇಕು, ನಾವೆಲ್ಲ ದಾವಣಗೆರೆಯಲ್ಲಿ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಲಿಕ್ಕೆ ಹೋಗಿದ್ದೀವಿ. ನನಗನಿಸ್ತದ ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಒಬ್ಬ ರಾಜಕಾರಣಿಯ ಹುಟ್ಟುಹಬ್ಬವನ್ನ ಜನಸಾಗರ ಹದಿನೈದರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಕೂಡಿ ಹುಟ್ಟುಹಬ್ಬ ಆಚರಣೆ ಮಾಡುವುದನ್ನ ಬಹುಶಃ ಯಾರು ನೋಡಿರ್ಲಿಕ್ಕಿಲ್ಲ. ಅಂತ ಒಂದು ಕಾರ್ಯಕ್ರಮ ಯಾರ್ದಾದ್ರೂ ಆಗಿದ್ರ ಅದು ನಮ್ಮ ಸಿದ್ದರಾಮಯ್ಯನವರು ಮಾತ್ರ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಬಂಧುಗಳೇ, ಇವತ್ತು ನಾವು ಇದೆಲ್ಲ ನೋಡಿದ್ರೆ ಏನಪ್ಪಾ ಅಂತಂದ್ರ, ಯಾರು ಜನಪರವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾರ, ಯಾರು ಜನಪರವಾಗಿ ಯೋಜನೆಗಳನ್ನು ಜಾರಿಗೆ ತರ್ತಾರ, ಅಂತವ್ರು ಮಾತ್ರ ಜನರ ಪ್ರೀತಿ ಪ್ರೀತಿಗೆ ಪಾತ್ರರಾಗ್ಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥದ್ದು ಇದು ನಮ್ಮ ಮುಂದಿರುವಂತ ಒಂದು ಸಾಕ್ಷಿ ಅಂತ ನಾನು ಹೇಳಿಕ್ ಬಯಸ್ತೇನೆ. ಹೀಗಾಗಿ ಇವತ್ತು ಅವರೇನು ದೇವರಾಜ ಅರಸರವರ ಒಂದು ದೀರ್ಘಾವಧಿ ಕಾಲವನ್ನ ರೆಕಾರ್ಡ್ ಆಗಿರ್ತಕ್ಕಂಥದ್ದನ್ನು ಮುರಿದು ಮುನ್ನಡೀತಾ ಇದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗುವಂತ ಸಂದರ್ಭದಲ್ಲಿ ಬಹಳಷ್ಟು ಜನ ಆಡ್ತಿದ್ರು, ಕುರಿ ಕಾಯವ ಮುಖ್ಯಮಂತ್ರಿ ಏನ್ ಮಾಡ್ತಾನ, ಬಜೆಟ್ ಅನ್ನು ಹೆಂಗ ಮಂಡನೆ ಮಾಡ್ತಾನ ಅಂತ ಹೇಳಿ ಈ ರಾಜ್ಯದಲ್ಲಿರ್ತಕ್ಕಂಥ ವಿರೋಧ ಪಕ್ಷದವರು ಮಾತನಾಡ್ತಿದ್ರು. ಆದ್ರೆ ಒಬ್ಬ ಕುರಿ ಕಾಯುವ ತಾಲೂಕು ಪಂಚಾಯಿತಿಯಿಂದ ಮುಖ್ಯಮಂತ್ರಿಯವರಿಗೆ ಹೋಗಿ ಜನಪರ ಕೆಲಸವನ್ನು ಮಾಡಿ ತೋರಿಸಬಹುದು ಅಂತ ಹೇಳಿ ಯಾರಾದ್ರೂ ತೋರಿಸ್ಕೊಟ್ಟಿದ್ರ ಅದು ಸಿದ್ದರಾಮಯ್ಯನವರು ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಕೇವಲ ಮುಖ್ಯಮಂತ್ರಿಯಾಗಿ ಅಷ್ಟೇ ಅಲ್ಲ, ಇಲ್ಲಿವರೆಗೆ ಹದಿನೇಳು ಬಜೆಟ್ಗಳನ್ನು ಮಂಡಿಸಿ ನಾಳೆ ಬರುವಂತ ಫೆಬ್ರವರಿಯಲ್ಲಿ ಹದಿನೆಂಟನೇ ಬಜೆಟ್ ಅನ್ನ ಮಂಡನೆ ಮಾಡ್ತಕ್ಕಂಥ ಕಾರ್ಯ ಇವತ್ತು ಅವರಿಂದ ಆಗ್ತಕ್ಕಂಥದ್ದು. ಕೇವಲ ಬಜೆಟ್ ಅಷ್ಟೇ ಅಲ್ಲ, ಈ ಭಾಗದ ಎಲ್ಲಾ ವರ್ಗದ ಜನರಿಗೆ ನ್ಯಾಯವನ್ನು ಕೊಡುವಂತ ಕೆಲಸ ಅವರಿಂದ ನಾವು ನಿರೀಕ್ಷೆ ಮಾಡ್ತಾ ಇದೀವಿ. ಅದು ಈಡೇರುತ್ತೆ, ಅದು ಈಡೇರಿಸುವಂತ ಕೆಲಸ ಆಗ್ತೈತಿ ಅಂತಕ್ಕಂಥ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯನವರು ಮತ್ತು ದೇವರಾಜ ಅರಸರವರು ಹೋಲಿಸಿದ್ರ ದೇವರಾಜ ಅರಸರವರು ಕೂಡ ಒಳ್ಳೆಯ ಕೆಲಸಗಳನ್ನು ಮಾಡ್ಯಾರ. ದೇವರಾಜ ಅರಸರವರು ಅನುಕೂಲಸ್ಥರ ಮನೆತನದಿಂದ ಬಂದಿರತಕ್ಕಂಥವ್ರು. ಸಿದ್ದರಾಮಯ್ಯನವರು ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಸಾಮಾನ್ಯ ಕೃಷಿ ಕುಟುಂಬದಲ್ಲಿ ಬೆಳೆದಿರ್ತಕ್ಕಂಥವ್ರು. ಅವ್ರ ಅಣ್ಣ ತಮ್ಮಂದಿರು ಯಾರೂ ಕಲ್ತಿಲ್ಲ. ಸಿದ್ದರಾಮಯ್ಯನವರು ನೇರವಾಗಿ ಐದನೇ ತರಗತಿಗೆ ಶಿಕ್ಷಣವನ್ನ ಪಡಿಲಿಕ್ಕೆ ಅವಕಾಶ ಪಡ್ಕೊಂಡು ಎಲ್ ಎಲ್ ಬಿ ಮಾಡಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಯಾಗಿ ಜನಪರವಾಗಿ ಇವತ್ತು ಕೆಲಸ ಕಾರ್ಯಗಳನ್ನು ಮಾಡೋದು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ. ಅಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಮುಖ್ಯಮಂತ್ರಿಯವರೆಗೂ ಕೂಡ ತಲುಪಲಿಕ್ಕೆ ಕಾಂಗ್ರೆಸ್ ಪಕ್ಷ ಕಾರಣ ಅಂತಕ್ಕಂಥದ್ದನ್ನು ನಾನು ಯಾರು ಕೂಡ ಮರಿಬಾರ್ದು. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಪಟ್ಟವನ್ನು ಕೊಡುವಂತ ಕೆಲಸ ಮಾಡಿ ತೋರಿಸ್ತೈತಿ ಅನ್ನುವಂಥದ್ದು ಕೂಡ ಇದು ಉದಾಹರಣೆ. ಒಬ್ಬ ವ್ಯಕ್ತಿ ಅವನಲ್ಲಿ ಆ ಸಾಮರ್ಥ್ಯ ಇದ್ರ ಅವ್ ಯಾವ ಪಕ್ಷ ಬಿಟ್ಟು ಬಂದ್ರೂ ಕೂಡ ಕಾಂಗ್ರೆಸ್ ನಲ್ಲಿ ಸ್ಥಾನ ಐತಿ ಅಂತಕ್ಕಂಥದ್ದನ್ನ ಯಾವಾದ್ರೂ ಪಕ್ಷ ತೋರಿಸ್ಕೊಟ್ಟಿಲ್ಲ, ಅದು ನಮ್ಮ ಪಕ್ಷ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ಇವತ್ತು ಆ ಒಂದು ಖುಷಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸಿಹಿಯನ್ನ ಹಂಚೋದ್ರ ಮುಖಾಂತರ, ಪಟಾಕಿಯನ್ನ ಹಾರಿಸೋದ್ರ.
ದೊರೆಗಳು ಹಾಗೂ ರಾಜ್ಯದ ಪ್ರಭಾವಿ ನಾಯಕರು ಹಾಗೂ ಜನಪರ ನಾಯಕರಾದ ಸನ್ಮಾನ್ಯ ಶ್ರೀ ಇಪ್ಪತ್ತೆರಡನೇ ದಿವಸ ಇವತ್ತು ಮುಗಿಸಿದ್ರು. ನಾಳೆ ಎರಡ್ ಸಾವಿರದ ಒಂಬತ್ನೂರ ಎಪ್ಪತ್ತ್ ಮೂರನೇ ದಿವಸಕ್ಕೆ ಪಾದಾರ್ಪಣೆ ಮಾಡ್ತಾರ. ಎರಡ್ ಸಾವಿರದ ಒಂಬತ್ನೂರ ಎಪ್ಪತ್ತೆರಡು ದಿವಸ ಸನ್ಮಾನ್ಯ ಶ್ರೀ ದಿವಂಗತ ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದರು. ಆ ಅವಧಿಯನ್ನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಪೂರ್ಣಗೊಳಿಸಿದ್ದಾರೆ. ನಾಳೆಯಿಂದ ಅವರು ಅವರಿಗಿಂತ ಹೆಚ್ಚು ಅವಧಿಯನ್ನು ಮುಂದುವರಿಸಲಿದ್ದಾರೆ. ಈ ನಿಮಿತ್ತವಾಗಿ ಇವತ್ತಿನ ದಿವಸ ಈ ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಿಜವಾಗಲೂ ಒಂದು ಎಲ್ಲರಿಗೂ ಸಂತೋಷದ ದಿವಸ. ಯಾಕಂದ್ರೆ ದಿವಂಗತ ದೇವರಾಜ ಅರಸರು ಕೂಡ ಈ ರಾಜ್ಯಕ್ಕೆ ವಿಶೇಷವಾಗಿ ಕೊಡುಗೆ ಕೊಟ್ಟಿದ್ದರು. ಅವರ ಅವಧಿಯಲ್ಲಿ ಬಡವರು ಎಲ್ಲರಿಗೆ ಎಲ್ಲ ರೀತಿಯಲ್ಲೂ ಕೂಡ ಸಾಕಷ್ಟು ಅನುಕೂಲ ಆಗಿತ್ತು. ಆರ್ಥಿಕವಾಗಿ ಹಾಗೂ ರೈತರಿಗೂ ಕೂಡ ವಿಶೇಷವಾಗಿ ಭೂಮಿ ವಿಷಯ ರೂಪದಲ್ಲಿ ಸಾಕಷ್ಟು ಯೋಜನೆಗಳನ್ನು ದೇವರಾಜ ಅರಸು ಅವರು ತಂದು ಈ ರೈತರಿಗೆ ಹಾಗೂ ಬಡವರಿಗೆ ಸಾಕಷ್ಟು ಇಲ್ಲಿ ಕೊಡುಗೆಗಳನ್ನು ಕೊಟ್ಟಿದ್ದು ಇನ್ನೂ ಯಾರೂ ಜನ ಮರ್ತಿಲ್ಲ. ಹೆಸರು ತೆಗೆದ್ರೆ ದೇವರಾಜ ಅರಸು ಅಂತಾರೆ ಇವತ್ತು ಎಲ್ಲರೂ ಕೂಡ. ದೇವರಾಜ ಸಾಹೇಬರಿಗೆ.
ಈ ಸಮಾರಂಭ ಸಮಾರಂಭದಲ್ಲಿ ಭಾಗವಹಿಸಿದಂತ ನಮ್ಮ ಮಾಜಿ ಶಾಸಕ, ಇವತ್ತಿನ ದಿವಸ ನಮ್ಮ ಪಕ್ಷಕ್ಕೆ, ನಮ್ಮ ಕರ್ನಾಟಕ ಜನತೆಗೆ ಇವತ್ತ ಖುಷಿ ದಿನ. ಯಾಕಂದ್ರೆ ನಮ್ಮ ಪಕ್ಷ ಬಹಳ ದೊಡ್ಡ ಪಕ್ಷ, ಅದರಿಂದ ಬಹಳಷ್ಟು ಜನ ಅಧಿಕಾರನಾಗ ಬಂದಿರುತ್ತಾರೆ. ಅದರಲ್ಲಿ ದೇವರಾಜ ಸಾಹೇಬರದ ಆಡಳಿತ ಸುಮಾರು ಏಳು ವರ್ಷ ಮೇಲೆ ಅಗದಿ ಒಳ್ಳೆ ಆಡಳಿತ ನಡೆಸಿದ್ದು ದೇವರಾಜ ಸಾಹೇಬರು. ಅದರ ಟೈಮ್ನಲ್ಲಿನೂ ಸಂವಿಧಾನಬದ್ಧವಾಗಿ ಎಲ್ಲರಿಗೂ ಸಮಾಜ ಸಮಾನತೆಯನ್ನು ತಗೊಂಡು ನಡೆಸಿದ್ರು ಯಾರು ಇದ್ರ ಅದು ದೇವರಾಜ ಸಾಹೇಬರು. ಅದರದ ದಾಖಲೆಯನ್ನು ಮುರಿದು ಹೆಚ್ಚಿನ ಇದರಲ್ಲಿ ಈಗ ದಾಖಲೆ ನಿರ್ಮಾಣ ಮಾಡ್ಯಾರಂದ್ರ ಅದನ್ನ ಸಿದ್ದರಾಮಯ್ಯ ಸಾಹೇಬರು ಅಂತ ಮಾತುಗಳು ಈ ಸಂದರ್ಭ ನಾನು ಸ್ಪಷ್ಟವಾಗಿ ಹೇಳಕ್ ಬಯಸ್ತೀನಿ. ಮತ್ತು ಆಗ ವರ್ಧಮಾನ ಅಮೂರ್ ಸಾಹೇಬರು ಹೇಳಿದ್ರು, ಹೈಯೆಸ್ಟ್ ಬಜೆಟ್ ಮಂಡನೆ ಮಾಡುವುದರಲ್ಲಿ ಯಾರ್ಯಾರು ಮಾಡಿದಾರ ಅಂದ್ರೆ ಅದನ್ನ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅಂತೇಳಿ. ಮತ್ತು ಅಭಿವೃದ್ಧಿಗೋಸ್ಕರ ಈ ಕರ್ನಾಟಕದಲ್ಲಿ ಅಭಿವೃದ್ಧಿ ಹೆಚ್ಚಿಂದ ಆಗೈತಿಪ್ಪ, ಜನರದ ಎಲ್ಲ ಸಮಾಜದ ದೀನ ದಲಿತರದ ಮೈನಾರಿಟಿದ ಆಗೈತೆ ಅಂದ್ರ ಅದು ದೇವರಾಜ ಸಾಹೇಬ್ರ ನೋಡಿ, ಅದರ ಬಿಟ್ಟರೆ ಯಾವ್ದ್ರ ಆಗೈತೆ ಅಂದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಅವಧಿಯಲ್ಲಿ ಅಂತ ಒಂದು ಮಾತು ಹೇಳಕ್ ಬಯಸ್ತೀನಿ. ಮತ್ತು ಅಭಿವೃದ್ಧಿ ಕೆಲಸದಲ್ಲಿ ಕೇಂದ್ರ ಸರ್ಕಾರಕ್ಕೆ ನೋಡಿದ್ರ ಅಲ್ಲಿ ಭೇದ ಭಾವ ಸಮಾಜದಲ್ಲಿ ಜಾತಿ ಭೇದದಲ್ಲಿ ಅದು ಕಂಡು ಬರ್ತದೆ. ನಮ್ಮ ಕರ್ನಾಟಕದಲ್ಲಿ ಎಲ್ಲಾರು ಮನೋಭಾವ ಒಂದೇ ಅಂತ ನಡೆಸುವಂತ ಸರ್ಕಾರ ಯಾವ್ದು ಐತಪ್ಪ ಅಂದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳಕ್ ನಾನು ಬಯಸ್ತೀನಿ. ಮತ್ತು ಅಭಿವೃದ್ಧಿಗೋಸ್ಕರ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ದರಾಮಯ್ಯ ಸಾಹೇಬರು ಏನು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮಲ್ಲಿ ಡೆವಲಪ್ಮೆಂಟ್ ಹಾಕೋದು ಬಂದೈತಿ. ಅದರಲ್ಲಿ ಅಭಿವೃದ್ಧಿಯಲ್ಲಿ ತಾವು ಜಮಖಂಡಿಯಲ್ಲಿ ನೋಡ್ಬೋದು, ಸಿದ್ದು ನ್ಯಾಮಗೌಡ ಸಾಹೇಬ್ರ ಇದ್ದಾಗ ನೋಡ್ಕೊಂಡು ನಮ್ಮ ಕೆರೆ ಆಗಲಿ, ನಮ್ಮ ಜಮಖಂಡಿ ಡೆವಲಪ್ಮೆಂಟ್ ಆಗಲಿ, ನಮ್ಮ ವಿಧಾನಸೌಧ ಆಗಲಿ, ಹಲವಾರು ಹೈಯೆಸ್ಟ್ ಕೆಲಸ ಯಾವ್ದಾದ್ರು ಆಗ್ಯಾವ ಅಂದ್ರ ಆ ನ್ಯಾಮಗೌಡ ಸಿದ್ದು ನ್ಯಾಮಗೌಡ ಸಾಹೇಬ್ರ ಟೈಮ್ನಲ್ಲಿ, ಆಮೇಲೆ ನ್ಯಾಮಗೌಡ ಅವ್ರ ಟೈಮ್ನಲ್ಲಿ ಆಗ್ಯಾವ ಮಾತು ಹೇಳಕ್ ಬಯಸ್ತೀನಿ. ಅವರು ನಮ್ಮ ಜಮಖಂಡಿ ಪರವಾಗಿ, ಜಮಖಂಡಿ ಅಭಿವೃದ್ಧಿ ಪರವಾಗಿ.
ಸರ್, ಅದನ್ನ ಶಮನ ಮಾಡುವಲ್ಲಿ ಸಿದ್ದರಾಮಯ್ಯ ಸಾಹೇಬರು ಯಶಸ್ವಿ ಆದ್ರ
ಯಾವ ಡಿಸೆಂಬರ್ ಕ್ರಾಂತಿ ಅನ್ನುವಂಥದ್ದು ಏನಿಲ್ಲ. ಇವತ್ತು ಏನಾದ್ರೂ ಕ್ರಾಂತಿ ಹಾಕಿದ್ರ ಜನರ ಪರವಾಗಿರುವಂತ ಕಾರ್ಯಕ್ರಮಗಳು ಕೊಡೋದ್ರ ಮುಖಾಂತರ ಕ್ರಾ- ಕ್ರಾಂತಿ ಮಾಡ್ತಾ ಇದಾರೆ ಅಷ್ಟೇ, ಮತ್ತೇನಿಲ್ಲ.
ಊಹಾಪೋಹಗಳು ಕೇಳ್ಬರ್ತಾರೆ.
ರಾಜಕೀಯ ಯಾವ ಊಹಾಪೋಹಗಳಿಗೆ ನಾವು ಯಾವ ಕಿವಿ ಕೊಡುವಂತ ಅವಶ್ಯಕತೆ ಇಲ್ಲ.
ಊಹಾಪೋಹಗಳಿದ್ದು ಸರ್.
ನಮ್ಮ ರಾಜ್ಯದ ಒಂದು ಆ, ಸುಭದ್ರವಾದಂತ ಸರ್ಕಾರ ಐತಿ, ಮ್ಯಾಲ ಹೈಕಮಾಂಡ್ ಐತಿ. ಅದಕ್ಕೆ ನಾವೆಲ್ಲರೂ ಕೂಡ ಆ, ತಲೆ ಬಾಗುವಂತ ಕೆಲಸ ಮಾಡೋದು.
ಪೂರ್ಣ ಅವಧಿ ಹೊರಗೊಳಿಸ್ತಾರ ಅನ್ನೋ ಭಾವನೆ.
ಹೈಕಮಾಂಡ್ ನಿರ್ಧಾರ ಮಾಡ್ತದಲ್ರಿ ಹೈಕಮಾಂಡ್ ಮೇಲೆ. ಯಾಕಂದ್ರೆ ನಾವ್ ಯಾರು ಅಷ್ಟು ದೊಡ್ಡವರಲ್ಲ, ಅದ್ರ ಬಗ್ಗೆ ಮಾತನಾಡುವಷ್ಟು ದೊಡ್ಡವ್ರು ಯಾರಿಲ್ಲ. ಹೈಕಮಾಂಡ್ ಮಾಡ್ತೈತಿ, ಅಲ್ಲಿವರೆಗೆ ನಾವೆಲ್ಲ ಕಾದ್ ನೋಡೋಣ. Thank you.